ಹೀಗೆ ನನಗೆ ಜೀವ ಬೆದರಿಕೆ ಕರೆಗಳು ಬರುತ್ತಿವೆ. ನನ್ನನ್ನು ನೀವೇ ಕಾಪಾಡಬೇಕು.
ಬೆಂಕಿ ಹಾಕೋ ನಿನ್ನ ನಮಸ್ಕಾರಕ್ಕೆ. ಬೆಂಕಿ ಹಾಕೋ ನಿನ್ನ ನಮಸ್ಕಾರಕ್ಕೆ. ಇಡೀ ನನ್ನ ಸಮೂಹ ಸಂಸ್ಥೆ ಜವಾಬ್ದಾರಿ ನಿನ್ನ ಮೇಲೆ ಬಿಟ್ಟಿದ್ದೇನೆ. ಇನ್ನೂ ಒಂದು ವರ್ಷವಾದರೂ ಜಮಾ ಖರ್ಚು ಮಾಡಿಲ್ಲ ಅಂದ್ರೆ ಏನಿದ್ರ ಅರ್ಥ?
ನಾನೊಂದು ಕಾರಣದಿಂದ ಸ್ವಲ್ಪ ಬಿಜಿಯಾಗಿದ್ದೆ ಗೌಡ್ರಿ. ನನಗೆ ಈಗ ಜೀವ ಬೆದರಿಕೆ ಕರೆಗಳು ಬರುತ್ತಿವೆ. ನನ್ನನ್ನು ನೀವೇ ಕಾಪಾಡಬೇಕು.
ಹಾ ಹಾ ಹಾ, ನಿನ್ನನ್ನು ಕಾಪಾಡುವ ಸಲುವಾಗಿ ಸ್ವತಃ ನಾನೇ ಬಾಂಬೆಗೆ ಹೊರಟಿದ್ದೇನೆ. ಅಲ್ಲಿದ್ದ ನನ್ನ ರೌಡಿ ಜನ ತರಲು ನೀನೇನು ಹೆದರಬೇಡ. ನಾನು ಬರುವವರೆಗೆ ನೀನಲ್ಲಿ ಸ್ವಲ್ಪ ಧೈರ್ಯವಿರು. ಹಾ ಸರಿಯಾ, ಬಾರ ಹೋಗೋಣ.
ಆಯ್ತಣ್ಣ.
ನನ್ನಿಂದಲೇ ಏನೆಲ್ಲವೂ ನೀನು ಗಳಿಸಿಕೊಂಡೆಯೋ, ಈಗ ನೀನೇ ನನ್ನ ಬಗ್ಗೆ ಸಂಶಯ ಮಾಡ್ತೀಯ? ಮಾತನಾಡು. ನಿನ್ನ ಕಥೆ ಏನಂತ ಸದಾ ನಾನೇ ಬಯಲು ಮಾಡಿ ನಿನ್ನನ್ನು ಸೆರೆಮನೆಗೆ ಕಳಿಸಿ ನಿನ್ನ ಸಂಪತ್ತಿಗೆಲ್ಲ ನಾನೇ ಮಾಲೀಕನಾಗದಿದ್ದರೆ ನನ್ನ ಹೆಸರು ಕಾಳಿಂಗನೇ ಅಲ್ಲ.
ಸಾಧ್ಯವಿಲ್ಲ ಕಾಳಿಂಗ, ಸಾಧ್ಯವಿಲ್ಲ. ನಿನ್ನೀಗ ಜೀವಂತವಾಗಿ ಕೈಬಿಟ್ಟನಲ್ಲವೇ ನೀ ಗೌಡನ ಸಂಪತ್ತಿಗೆ ಮಾಲೀಕನಾಗೋದು.
ಗೌಡರಿಲ್ಲದ ಸಮಯದಲ್ಲಿ ಅವರಪ್ಪಣೆ ಇಲ್ಲದೆ ಏಕೆ ಬಂದವರ ಕಾಮತ್ತಾಡ್ಗೆ?
ಬೇಟೆ ಹಾಡಬೇಕೆಂದು ಕಾಡಿಗೆ ಹೋದೆ. ಆ ಕಾಡಿನ ಹುಲಿ ತಪ್ಪಿಸಿಕೊಂಡು ನಾಡಾಳುವ ಗೌಡನ ಮನೆ ಸೇರಿದೆ ಎಂದರು. ಅದಕ್ಕೆ ಅದನ್ನೇ ಹಿಡಿದು ಬೇಟೆ ಹಾಡಬೇಕೆಂದು ಬಂದೆ. ಬೇಟೆ?
ನನ್ನನ್ನು ಬೇಟೆಯಾಡುವಷ್ಟು ಧೈರ್ಯ ಬಂತೆ ಏನಲೇ ನಿನಗೆ? ನಾನು ಮನಸ್ಸು ಮಾಡಿದರೆ ಈ ನಿನ್ನ ಜೀವ ಈ ಲಾಡ್ಜ್ನಿಂದ ಹೊರಗೆ ಹೋಗಲಾರದು. ಸುಮ್ಮನೆ ಹೋಗಿ ಬಿಡಲಿಲ್ಲ.
ಸುಮ್ಮನೆ ಬಂದು ಹೋಗಾಕ, ನಾಯಿ ಬೊಗಳಿದ ಶಬ್ದ ಕೇಳಿ ಎದುರಿ ಓಡಿ ಹೋಗಾಕ ನಾನೇನು ಗಡರ ದಂಡಿಗೆ ನಿಂತ ಹಂದಿಯಲ್ಲಲೇ ಮಗನ. ನಾನು ಮದವೇರಿ ನಿಂತ ಬಾಣಸಿಗನ ಕೊಂದ ಕೀಚಕಾಗಿನಿ. ನಾನೇ ದೊರೆ ಅದಿನಿ ಅಂತ ದುರ್ಯೋಧನ ತರಹ ತೊಡೆ ಚಪ್ಪರಿಸಿದ ಅವನ ತಲೆ ಮುರಿದ ಬಲಾಢ್ಯ ಪಾಂಡವ ಭೀಮದಿನಿ. 6 ಕೋಟಿ ಆಯಸ್ಸು ಪಡೆದ 10 ತಲೆ ರಾವಣ.
ಅಂದ್ರೆ ಅವನದ್ದು ತಲೆ ತೆಗೆದ ಶ್ರೀರಾಮನ ದಿನಿ ಹೇಳಲೇ ಬರುವ ನನ್ನ ಅತ್ತೆ ಶಾಂತರ ಶೀಲಕ್ಕೆ ಕಾರಣರ್ಯಾರು?
ನತ್ತಿಗೆ ಶಾಂತ ಶೀಲರಣ. ಇದೇನು ಅಂಶ? ಯಾವ ಶಾಂತ, ಎಲ್ಲಿಯವಳ ಶೀಲಾರಣ? ಏನು ಮಾತನಾಡುತ್ತೀಯೋ ನೀನು?
ನೀ ಮಾಡಿದ್ದನ್ನೇ ಮಾತನಾಡುತ್ತಿದ್ದೇನೆ ಬರುವ. ಮಾಡಿದ ಕಾರ್ಯವನ್ನು ಮುಚ್ಚಿಟ್ಟುಕೊಂಡು ಗೊತ್ತಿಲ್ಲದವನಂತೆ, ಮಾಡಿದ ಕಾರ್ಯವನ್ನು ಮುಚ್ಚಿಟ್ಟುಕೊಂಡು ಗೊತ್ತಿಲ್ಲದವನಂತೆ ಗತ್ತು ಹಚ್ಚಿ ಕುಲಘಾತಕ. ನೀನೀಗ ನಿಜ ಹೇಳಿದರೂ ಸರಿ, ಸುಳ್ಳು ಹೇಳಿದರೂ ಸರಿ, ವರಿಯಿಂದ ಹೊರ ಬಂದ ಖಡ್ಗಕ್ಕೆ ರಕ್ತ ಬೇಕೇ ಬೇಕೆಂಬಂತೆ ಈ ಬಲರಾಮನ ಕೊಡ್ಲಿ ನನ್ನ ಕೈಗೆ ಬಂದಿದೆ ಎಂದರೆ ಅದಕ್ಕೆ ನಿನ್ನ ರಕ್ತ ಬೇಕೇ ಬೇಕು. ಹೇಳಲೇ? ನನ್ನ ಅತ್ತೆ ಶಾಂತರ ಶೀಲಕ್ಕೆ ಕಾರಣರ್ಯಾರು?
ಹೇಳುತ್ತೇನೆ, ಹೇಳುತ್ತೇನೆ. ದಯಮಾಡಿ ನನ್ನ ಸಾಯಿಸಬೇಡ. ನಿನ್ನ ಅಳಿಯನಾಗಿ ಇರುತ್ತೇನೆ ಈ ಊರಾಗ.
ಪ್ರಾಣದ ಬೆಲೆ ಎಷ್ಟೈತಿ ಎಂಬುದು ಈಗ ತಿಳಿತೇನಲೇ ಸಾಹುಕಾರ ನನಗೆ. ನೀನು ನಿಜ ಹೇಳಿದರೂ ಸರಿ, ಪ್ರಾಣದ ಬೆಲೆ ಎಷ್ಟೈತಿ ಎಂಬುದು ಈಗ ತಿಳಿತೇನಲೇ ಸಾಹುಕಾರ ನೀನು. ನೀನು ಈಗ ನಿಜ ಹೇಳಿದರೂ ಸರಿ, ಸುಳ್ಳು ಹೇಳಿದರೂ ಸರಿ, ಈ ವರ ಬಂದ ಖಡ್ಗಕ್ಕೆ ರಕ್ತ ಬೇಕೇ ಬೇಕೆಂಬಂತೆ ಈ ಬಲರಾಮನ ಕೊಡ್ಲಿ ನನ್ನ ಕೈಗೆ ಬಂದಿದೆ ಎಂದರೆ ಅದಕ್ಕೆ ನಿನ್ನ ರಕ್ತ ಬೇಕೇ ಬೇಕು. ಹೇಳಲೇ, ನನ್ನ ಅತ್ತೆ ಸಾವಿಗೆ ಕಾರಣ ನೀನೇ ತಾನೇ? ಜೈ ಪರಶುರಾಮ!
ಹೇಳ್ತೇನೆ, ಹೇಳ್ತೇನೆ. ದಯಮಾಡಿ ನನ್ನ ಸಾಯಿಸಬೇಡ. ಈ ಊರಾಗ ನಿನ್ನ ಸ್ನೇಹಿತನಾಗಿ ಇರುತ್ತೇನೆ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಕೃಷ್ಣನ ಭೀಮನ ಕೈಯಲ್ಲಿ ಜರಾಸಂಧ, ಕೃಷ್ಣನ ಕೈಯಲ್ಲಿ ಕಂಸ, ಅರ್ಜುನ ಕೈಯಲ್ಲಿ ಭೀಷ್ಮ ದ್ರೋಣಾದಿಕರ್ಣರು ಸತ್ತಂತೆ ನೀನೀಗ ನನ್ನ ಕೈಯಲ್ಲಿ ಸಾಯಲೇಬೇಕು. ಜೈ ಪರಶುರಾಮ!
ಅಣ್ಣ ಬಲರಾಮಣ್ಣ, ನಿಲ್ಲು, ಅವನ ಚೆಂಡು ತೆಗಿಬೇಡ.
ಹೌದಣ್ಣ, ನಿಲ್ಲು, ಅವನನ್ನು ಕೊಲೆ ಮಾಡಬೇಡ.
ಇಲ್ಲ ಇಲ್ಲ, ನಾನೀಗ ಯಾರ ಮಾತನ್ನು ಕೇಳೋದಿಲ್ಲ. ನನ್ನ ಕೋಪ ಕೆರಳಿದೆ, ನನ್ನ ಆವೇಶ ಆಕಾಶಕ್ಕೆ ಮುಟ್ಟಿದೆ, ನನ್ನ ರಕ್ತ ಈಗ ಕಟ ಕಟನೆ ಕುದಿಯುತ್ತಿದೆ, ನನ್ನ ರೋಮವೆಲ್ಲ ರಾಮಬಾಣವಾಗಿ ಕೂಗಿ ಹೇಳುತ್ತಿವೆ. ಈ ಪಾಪಿಯ ಕೈಯಿಂದಲೇ ಬೆಚ್ಚಲು ರಕ್ತ ಕುಡಿಯಬೇಕು.
ತಡಿಯಣ್ಣ, ಕಾನೂನನ್ನು ಕೈಗೆ ತೆಗೆದುಕೊಳ್ಳಬೇಡ. ನೀನು ಕೊಂದ್ರೆ ಮರ್ಡರ್ ಆಗುತ್ತೆ, ನಾನು ಕೊಂದ್ರೆ ಎನ್ಕೌಂಟರ್ ಆಗುತ್ತೆ. ಅದಕ್ಕೆ ನಿನಗೆ ತಾಳ್ಮೆ ಇರಲಿ.
ತಾಳ್ಮೆ? ನಮ್ಮ ಬಾಳೆಂಬ ಬಳ್ಳಿಯು ಈ ಮುಟ್ಟಾಳನ ಕಾಲ್ತೊಡರಿಗೆ ಅರಿದಾಗ ಅದರ ತಾಳ ತಪ್ಪಿದ ಕರುಳಿಗೆ ನನ್ನ ತಾಳ್ಮೆ ಎಂಬುದು ತಪ್ಪಿ ಮನಃಶಾಂತತೆಯ ಸೀಮೆ ದಾಟಿದೆ. ಪ್ರದೀಪ್, ನೀನೀಗ ನನಗೆ ಅಡ್ಡ ಬರಬೇಡ. ಸರಿ ಹಿಂದಕ್ಕೆ. ನೀನು ಕಾನೂನು ಕಾನೂನು ಅಂತ ಹೇಳ್ತಾ ನಿಂತರೆ ನನ್ನ ಕೋಪ ತೀರುವುದಿಲ್ಲ, ನನ್ನ ಪ್ರತಿಕ್ರಿಯೆ ಮುಗಿಯುವುದಿಲ್ಲ, ನನ್ನ ಅತ್ತಿಗೆ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ.
ಅಣ್ಣ ಅಣ್ಣ, ನನ್ನ ಮಾತನ್ನು ಕೇಳು. ಇದು ಒಬ್ಬ ಮಾಲೀಕರ ಲಾಡ್ಜ್, ಇಲ್ಲಿ ಇಂಥ ಘಟನೆ ನಡೆಯಬಾರದು.
ಕೇಳುವುದಿಲ್ಲ. ಕೊನೆಗೆ ಕಾನೂನಿನ ಜಪ ಮಾಡಿ ಕೊನೆಗೆ ನೀನೇ ನನ್ನ ಅರೆಸ್ಟ್ ಮಾಡಿದರೂ ಚಿಂತೆ ಇಲ್ಲ. ಇವನ ಚೆಂಡು ತೆಗೆದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಜೈ ಕೃಷ್ಣ ಮುರಾರಿ. ಈಗ ನನಗೆ ತೃಪ್ತಿಯಾಯಿತು, ಈಗ ನನಗೆ ತೃಪ್ತಿ ಆಯಿತು. ಮಿಸ್ಟರ್ ಪ್ರದೀಪ್, ನಿನ್ನ ಕಾನೂನು ನಿನಗೆ ಬೇಕಿದ್ದರೆ ಮೊದಲು ಅರೆಸ್ಟ್ ಮಾಡಿ ನನ್ನನ್ನು.
ಸಾಹೇಬ್ರೆ, ಇವನ ಕೊಲೆ ನಾನು ಮಾಡಿ ನೋಡಿಲಿ, ಕೊಡ್ಲಿ ಯಾರ ಕೈಯಲ್ಲಿದೆ? ನನ್ನನ್ನು ಅರೆಸ್ಟ್ ಮಾಡಿರಿ. ಈಗ ನನ್ನ ಸೇಡು ತೀರಿತು. ಇನ್ನೊಂದು ದಿನ ನನ್ನ ತಂಗಿಯ ಶೀಲವನ್ನು ತಿಂದ ಆ ಪಾಪಿ ಇವ. ಇವನ ಸಾವಿಗಾಗಿ ನಾನು ಕಾಯುತ್ತಿದ್ದೆ. ಈಗ ಅದನ್ನ ನಾನು ಕಣ್ತುಂಬ ನೋಡಿದ್ದೇನೆ, ಮಾಡಿದ್ದೇನೆ. ಬೇಗ ಅರೆಸ್ಟ್ ಮಾಡಿರಿ ನನ್ನನ್ನು.
ನಾಗೇಶ, ನಾಗೇಶ, ಎಂತವನಪ್ಪ ನೀನು?
ಹೌದು ಸಾಹೇಬ್ರೆ, ನಿಮ್ಮಿಂದಾಗದ ಕೆಲಸ ಈ ಅಣ್ಣ ಮಾಡಿದ್ದಾನೆ. ಈ ಸಮಾಜದಲ್ಲಿ ಎಲ್ಲ ಸ್ತ್ರೀಯರು ನೆಮ್ಮದಿಯಿಂದ ಬದುಕಬೇಕಾದರೆ ಈ ಅಣ್ಣ ಬಲರಾಮಣ್ಣನಂತವರು ಬೇಕೇ ಬೇಕು. ಅದಕ್ಕೆ ಕೊಲೆಗಾರ ನಾನಾಗಿದ್ದೇನೆ.
ನಾಗೇಶ.
ಬಿಸಿ. ಈ ಶವ ಪಂಚನಾಮೆ ಮಾಡಿ ಬೇಗ ಪೋಸ್ಟ್ ಮಾರ್ಟಂಗೆ ತೆಗೆದುಕೊಂಡು ನಡೆಯಿರಿ. ಈಗ ಈ ನಾಗೇಶನನ್ನು ಅರೆಸ್ಟ್ ಮಾಡಿಕೊಂಡು ನಡೆಯಿರಿ. ಹಾ, ಎಲ್ಲರೂ ಎಲ್ಲರೂ ನಡೆಯಿರಿ, ಕಾನೂನಿನ ಪ್ರಕಾರ ಮುನ್ನಡೆಯೋಣ.